ಕರಜಿಗೆ ಗ್ರಾಮ ಪಂಚಾಯಿತಿ ಮೇಲೆ ವಿಶೇಷ ಚೇತನ ಬಸವರಾಜ ಬುಜ್ನೂರ್ ಆಕ್ರೋಶ ಅಬ್ಜಲ್ಪುರ ತಾಲೂಕಿನ ಕರಜಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಅಂಗವಿಕಲರಿಗೆ ಬೇಕಾಬಿಟ್ಟಿ ಮಾಡ್ತಾ ಇರುವ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮೇಲಾಧಿಕಾರಿಗಳು ಇಂತಹ ಭ್ರಷ್ಟ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ತನಿಖಾ ತಂಡ ವಹಿಸಿ ಅಮಾನತು ಮಾಡಿ ಅಂತ ಆಗ್ರಹಿಸಿದರು ಅಂಗವಿಕಲರ ಕಷ್ಟಗಳಿಗೆ ಅಧಿಕಾರಿಗಳು ಸ್ಪಂದನೆ ನೀಡಬೇಕು ಸರ್ಕಾರಿ ಸವಲತ್ತುಗಳನ್ನು ಅಂಗವಿಕಲರಿಗೆ ಮುಟ್ಟಿಸಬೇಕು ಅಂತ ಬಸವರಾಜ ಬುಸ್ನೂರ್ ಅವರು ಮನವಿ ಮಾಡಿದರು ಅಜ್ಜಲ್ಪುರ್ ತಾಲೂಕಿನ ಕರ್ಜಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ಅಂಗವಿಕಲರ ಒಂದು ವಿಷಯವನ್ನು ಪ್ರಸ್ತಾಪಿಸಬೇಕಾದಂಥ ಸಮಯ ಬಂದಿದೆ ಯಾಕಂದರೆ ಇಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಸರಿಯಾಗಿ ಅಂಗವಿಕಲರಿಗೆ ಸೌಲಭ್ಯಗಳು ಸಿಗ್ತಾಯಿಲ್ಲ ಮತ್ತು ಗ್ರಾಮ ಪಂಚಾಯಿತಿಯ ಅಡಿಯಲ್ಲಿ ಇರುವ ಎಲ್ಲ ಅಂಗವಿಕಲರು ಸವಲತ್ತುಗಳಿಲ್ಲದೆ ವಂಚಿತರಾಗಿದ್ದಾರೆ ಯಾಕಂದರೆ ಪ್ರತಿಯೊಬ್ಬ ಅಂಗವಿಕಲನಿಗೆ ವೆಚ್ಚನತ್ತ ಯಾರೂ ಇಲ್ಲಿ ಶ್ರೀಮಂತರಿಲ್ಲ ಎಲ್ಲ ಬಡವ ಅಂಗವಿಕಲರಿದ್ದಾರೆ ಎಲ್ಲ ಬಡ ಅಂಗವಿಕಲರಿಗೆ ಗೋರ್ಮೆಂಟ್ನಿಂದ ಅಂದರೆ ಸರ್ಕಾರದಿಂದ ಅನುದಾನ ಇದ್ದು ಇಲ್ಲಿನ ಪಿ ಒಗಳು ಪಂಚಾಯತಿ ಡೆವಲಪ್ಮೆಂಟ್ ಆಫೀಸರು ಇವರು ಈ ಅಂಗವಿಕಲರ ಬಗ್ಗೆ ಕೊಂಚ ನಿಗಾ ಇಡ್ತಾ ಇಲ್ಲ ಮತ್ತು ಅದರಂತೆ ಗ್ರಾಮ ಪಂಚಾಯಿತಿಯಲ್ಲಿ ಅಂಗವಿಕಲರಿಗಾಗಿ ಮೀಸಲಾತಿ ಮನೆಗಳು ಇರುತ್ತವೆ ಅವು ಸಹಿತ ಅಂಗವಿಕಲರಿಗೆ ಗೊತ್ತಿಲ್ಲದೆ ತಮಗೆ ಬೇಕಾದ ವ್ಯಕ್ತಿಗಳನ್ನು ಆರಿಸಿಕೊಂಡು ಮನೆಯನ್ನು ಹಾಕಿ ಹಾಕುತ್ತಾರೆ ಮತ್ತು ಅದರಂತೆ ಅಂಗವಿಕಲರಿಗೆ ಈ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅಂದರೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅಂಗವಿಕಲರು ದುಡಿಯದೆ ಅಂದರೆ ಅವರಿಗೆ ಕೆಲವು ಕುಂದು ಕೊಡುತ್ತ ದೈಹಿಕವಾಗಿ ಅವರು ದುಡಿಯಲು ಅಶಕ್ತರಾಗಿರುತ್ತಾರೆ ಅಂಥವರಿಗೆ ಸರ್ಕಾರದಿಂದ ದಿನವೂ ಪ್ರತಿದಿನ ಹಿಡಿದಂತೆ ನೂರು ರೂಪಾಯಿ ನೂರು ರೂಪಾಯಿಯಂತೆ ಅವರಿಗೆ ವರ್ಷಕ್ಕೆ ಮೂವತ್ತಾರು ಸಾವಿರ ರೂಪಾಯಿ ಅವರಿಗೆ ಅನುದಾನ ಬರುತ್ತದೆ